ನಿನ್ನೆ ದಿನ ವಾಕಿಂಗ್ ಹೋದಾಗ ಒಬ್ಬರು ನಾಗರಾಜನವರು ನಮಗೆ ಸಿಕ್ಕಿದ್ರು. ಅವರು ಒಂದು ಅಭಿಯಾನ ಮಾಡ್ತಾಯಿದ್ದಾರೆ, ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಆ ಪಾದಯಾತ್ರೆಯ ಮೂಲ ಉದ್ದೇಶ ಸ್ವಚ್ಛ ವಿಧಾನಸಭಾ ಅಭಿಯಾನ ಅಂತ. ಅವರು 31 ಜಿಲ್ಲೆಗಳ ಪ್ರಯಾಣಿಸಿ ಆ್ಯಂಟಿ ಕರಪ್ಟ್ ಅಂದ್ರೆ ಕರಪ್ಷನ್ ಇಲ್ಲಾರ್ದಂಥ ರಾಜಕಾರಣಿಗಳಿಗೆ ವಿಧಾನಸೌಧಕ್ಕೆ ಕಳಿಸ್ಬೇಕು ಅನ್ನೋದು ಅವರ ಮೂಲ ಉದ್ದೇಶವಾಗಿತ್ತು. ಅವರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರು. ಹಾಗಾಗಿ ನಮಗೆ ಅವರ ವಿಚಾರಗಳು ಯಾಕೋ ಸ್ವಲ್ಪ ಸರಿ ಅನಿಸಿದ್ವು. ಹಾಗಾಗಿ ಅವ್ರ ಜೊತೆ ಒಂದು ಮಾತನಾಡಿಸುವ ಪ್ರಯತ್ನ ಮಾಡಿದ್ದೀವಿ. ಅದು ವಿಡಿಯೋ ಕಂಟಿನ್ಯೂಷನಲ್ಲಿ ಇರುತ್ತೆ, ನೋಡಿ ನೀವು. ನಿಮಗೂ ಸರಿ ಅನಿಸಿದರೆ ಆ ಥರ ಕರಪ್ಟ್ ಇರಲಾರ್ದಂಥ ಹೆಂಡ ಮತ್ತು ದುಡ್ಡಿಗೆ ಮತದಾನ ಮಾರಿಕೊಳ್ಳದೆ ಸ್ವಚ್ಛ ಭ್ರಷ್ಟಾಚಾರ ರಹಿತ ರಾಜಕಾರಣಿಗಳಿಗೆ ಮುಂದಿನ ಸಲ ವಿಧಾನಸಭೆಗೆ ಕಳಿಸುವ ಪ್ರಯತ್ನ ನಿಮ್ಮ ಕಡೆಯಂತರನೂ ಆಗಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ.
ಭೀಮಾ ತೀರದ ಹೃದಯ ಭಾಗವಾದ ಇಂಡಿ ಮತಕ್ಷೇತ್ರಕ್ಕೆ ಆಗಮಿಸಿದ ಸಾಮಾಜಿಕ ಕಾರ್ಯಕರ್ತರಾದ ನಾಗರಾಜ್ ಅವರು ಮತದಾರ ಪ್ರಭುಗಳಿಗೆ ಸ್ವಚ್ಛ ವಿಧಾನಸಭಾ ಅಭಿಯಾನದ ಬಗ್ಗೆ ತಿಳಿ ಹೇಳುತ್ತಾ ಮುಂದೆ ಸಾಗುತ್ತಿದ್ದಾರೆ. ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ. ಇಲ್ಲಿ ವ್ಯಕ್ತಿಗಿಂತ ವಿಚಾರಗಳು ಗೆಲ್ಲಲಿ ಅನ್ನೋ ಸಲುವಾಗಿ ಇಂಡಿ ಪಟ್ಟಣದಿಂದ ಅವರನ್ನು ಮುಂದಿನ ಊರಿಗೆ ಪ್ರಯಾಣಿಸಲು ಅನುವು ಮಾಡಿಕೊಡಲಾಯಿತು.
ಇಲ್ಲೊಬ್ಬರು ಪಾದಯಾತ್ರಿಗಳು ಸ್ವಚ್ಛ ವಿಧಾನಸಭಾ ಅಭಿಯಾನ ಅಂತೇಳಿ ಪಾದಯಾತ್ರೆ ಮಾಡ್ತಿದ್ದಾರೆ. ಅದು ಭಾಳ ವಿಶೇಷವಾಗಿ ಅನ್ನಿಸ್ತು. ಹಾಗಾಗಿ ಅವರಿಗೆ ಒಂದು ಮಾತನಾಡಿಸುವ ಪ್ರಯತ್ನ ಮಾಡ್ತೀವಿ, ನೋಡೋಣ. ಸರ ನಮಸ್ಕಾರ ರೀ. ಏನು ಸರ ಇದು ಅಭಿಯಾನ ಏನು ರೀ ಇದು?
ಇದು ಸ್ವಚ್ಛ ವಿಧಾನಸಭೆ ಅಭಿಯಾನ ಅಂತ ಹೇಳಿ.
ಹೌದು ರೀ.
ಅಂದ್ರೆ
ಹಿಂಗೆ ಅವ್ರು ಸ್ವಲ್ಪ ಹೇಳ್ರಿ, ಅದು ನಿಮ್ಮ ಮೋಟೋ ಏನು ಅನ್ನೋದು ಹೇಳ್ರಿ.
ಮೋಟೋ ಏನಂದ್ರೆ, ಈಗ ನೀವೇನು ಮತದಾರರಿದ್ದೀರಿ, ನೀವು ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಮತವನ್ನು, ಓಟನ್ನು ಹಣ, ಎಂಡ, ಸೀರೆ, ಕುಕ್ಕೂರು ಯಾವುದೋ ಆಮಿಷ ಒಳಗಡೆ ಮಾರ್ಕೊಳ್ಬ್ಯಾಡ್ರಿ.
ಕೈ ಕೈ ಹೌದು ರೀ. ಹಾಂ,
ಮತ್ತು ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯ, ಅತ್ಯಾಚಾರಗಳನ್ನು ಮಾಡಿದ್ರು ನೀವು ನನ್ನ ಜಾತಿಯವ, ನಮ್ಮ ಧರ್ಮದವ ಅಂತ ಮತ ಹಾಕೋದನ್ನು ಬಿಟ್ಟು ಜನಪರ ಕಾಳಜಿ ಇರ್ತಕ್ಕಂಥ ಪ್ರಬುದ್ಧರು, ವಿದ್ಯಾವಂತರು, ಸುಸಂಸ್ಕೃತರನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ಬೇಕು, ಲೋಕಸಭೆಗೆ ಅಂಥೇಳಿ ಇಡೀ ರಾಜ್ಯಾದ್ಯಂತ ಬೆಂಗಳೂರಿಂದ ನಾನು ಅಭಿಯಾನ ಮಾಡ್ತಾ ಇದ್ದೇನೆ.
ಅಲ್ರಿ ಮಕ ಕರೆಕ್ಟ್. ಹ್ಞೂ ಹ್ಞೂ
ನೇರವಾಗಿ ಜನರ ಮಧ್ಯೆ ಹೋಗಿನೇ ಇದನ್ನು, ಈ ಒಂದು ವಿಚಾರನ ಜನರ ಮುಂದೆ.
ಇದು ಎಲ್ಲಿವರೆಗೆ ಹೋಗುತ್ತೆ ರೀ ನಿಮ್ಮದು?
ಇದು ಪ್ರಸ್ತುತ ಇರೋದು ಬೆಂಗಳೂರಿಂದ ಕರ್ನಾಟಕದ 31 ಜಿಲ್ಲೆ, ಆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ.
ಎಲ್ಲ 31 ಜಿಲ್ಲೆನೂ
ಹಾಂ ಈಗ ಹೌದು ಹೌದು.
ಪಾದಯಾತ್ರೆ ಮಾಡ್ತೀರಿ, ಅವೇರ್ನೆಸ್ ಮಾಡಕ್ಕೆ ಎಲ್ಲರಿಗೆ. ಹಾಂ
ಈಗ ಇದು 13ನೇ ಜಿಲ್ಲೆ ಬಿಜಾಪುರ.
ಹಾಂ
ಇಲ್ಲಿಂದ ಗುಲ್ಬರ್ಗ, ಬೀದರ್ ಹೋಗಿ ಅಲ್ಲಿಂದ ಈಗ ಇದು 2028ರ ಚುನಾವಣೆ ಪೂರ್ವ, ಕರ್ನಾಟಕದಲ್ಲಿ 2028ರಲ್ಲಿ ವಿಧಾನಸಭೆ ಚುನಾವಣೆ ಬರ್ತದೆ.
ಹಾಂ ಹಾಂ
ಅದು ಪೂರ್ವದಲ್ಲಿ ಒಂದು ಜನಜಾಗೃತಿ ಅಭಿಯಾನ, ಒಟ್ಟು 7 ಕೋಟಿ ಜನಸಂಖ್ಯೆಯಲ್ಲಿ ಹೆಚ್ಚಾಗುತ್ತೋ ಅಷ್ಟು ಜನರಿಗೆ ತಲುಪಬೇಕಂತೇಳಿ. ಈಗ ಬೀದರ್ಗೆ ಹೋದ ಮೇಲೆ ಈಗ ಪ್ರಸ್ತುತ ಅಲ್ಲಿ ಬಿಹಾರದಲ್ಲಿ ಚುನಾವಣೆ, ವಿಧಾನಸಭೆ ಚುನಾವಣೆ ಅದ.
ಹಾಂ.
ಹಾಗಾಗಿ ಬೀದರಿಂದ ನೇರವಾಗಿ ಟ್ರೈನ್ ಮೂಲಕ ಹೋಗಿ ಅಲ್ಲಿ ಚುನಾವಣಾ ಸಂದರ್ಭದಲ್ಲಿ ಒಂದು ಅಭಿಯಾನ ಮಾಡಬೇಕು ಅಂತ ಈಗ ಬಿಹಾರ್ಗೆ ಹೋಗ್ತಾ ಇದ್ದೇನೆ.
ಈಗ ಅದು ನೀವು ಈಗ ಮಾಡೋದು ಪಾದಯಾತ್ರೆ ಜನರಿಗೆ ಮುಟ್ಟುತ್ತ ಅನ್ಸುತ್ತೆ ಇದು?
ಹಾಂ, ಎಷ್ಟು ಜನರಿಗೆ ಮುಟ್ಟುತ್ತೆ. ಯಾಕಂದ್ರೆ ನಾನು
ಈಗ ಅಂದ್ರೆ ಈಗ ನಾ ಬಂದೆ ನೋಡಿದೆ, ಕೇಳ್ಬೇಕು ಅನ್ನಿಸ್ತು, ಕೇಳಿದೆ ನಿಮ್ಗೆ, ಅವಾಗ ಹೇಳಿದ್ರಿ. ಬಟ್ ಇವಾಗ ನೀವು ಹೋಗ್ತಾ ಇದ್ರಿ, ಅದು ಜನರು ನಿಮ್ಗೆ ಪ್ರತಿಕ್ರಿಯೆ
ಗಮನಿಸ್ತಾರೆ. ಈಗ ನೋಡಿರಿ, ಈಗ ಇದು 13ನೇ ಜಿಲ್ಲೆಯಾಗಿ ಈಗಾಗಲೇ ನನ್ನ ಅಭಿಯಾನವನ್ನು ಲಕ್ಷಾಂತರ ಜನ ಕರ್ನಾಟಕದಲ್ಲಿ ನೋಡಿದ್ದಾರೆ.
ಹಾಂ
ಬೆಂಗಳೂರಿಂದ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ, ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಗಳೂರು, ಉಡುಪಿ, ಅಲ್ಲಿಂದ ಉತ್ತರ ಕನ್ನಡ ಬಂದು ಹಾವೇರಿ, ಧಾರವಾಡ, ಬೆಳಗಾವಿಯಿಂದ ಈಗ ಬಿಜಾಪುರ ಜಿಲ್ಲೆಯಲ್ಲಿದ್ದೇನೆ.
ಹ್ಞೂ
ಈ ಒಂದು ಸುದೀರ್ಘ 5 ತಿಂಗಳ ಅವಧಿನಲ್ಲಿ ಲಕ್ಷಾಂತರ ಜನ ನೋಡಿದ್ದಾರೆ ಇದನ್ನ.
ಹೌದು.
ಸೊ ಎಷ್ಟೋ ಜನ ಮಾತಾಡ್ಸಿದಾರೆ, ಜೊತೆಯಾಗಿದ್ದಾರೆ.
ಹಾಂ
ಸೊ ಈಗ ನಾನು ಬರೀ ಹಿಂಗೆ ಹೋಗಲ್ಲ, ಜನರ ಮಧ್ಯೆ ಹೋಗಿ ನಿಲ್ತೇನೆ.
ಹಾಂ ಹೌದು.
ಆ ಊರಿನ ಏನು ಜನದಟ್ಟಣೆ ಪ್ರದೇಶ, ಮಾರ್ಕೆಟ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಮುಂದಿರ್ಬೋದು, ಆ ಸರ್ಕಲ್ಗಳಲ್ಲಿ ನಿಲ್ತಾರೆ. ಪ್ರತಿದಿನ ಒಂದು 4,000 ರಿಂದ 5,000 ಜನ ಈ ನನ್ನ ಅಭಿಯಾನವನ್ನು ವೀಕ್ಷಣೆ ಮಾಡ್ತಾರೆ, ವಿಚಾರಣೆ ಬಂದು ಕೇಳ್ತಾರೆ.
ಹಾಂ
ಸೊ ಯಾಕೆ ನಾನು ಹೋಗಿ ಎಲ್ರಿಗೂ ಹೇಳೋಕ್ಕಾಗಲ್ಲ, ಅದಕ್ಕೆ ನಾನು ಒಂದು ದೊಡ್ಡ ಬೋರ್ಡ್, ಬ್ಯಾನರ್ ಬೋರ್ಡ್ ಮಾಡಿಕೊಂಡು ಅಲ್ಲಿ ನಿಲ್ತೇನೆ.
ಹಾಂ, ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಅದೇ ಕೇಳಿ ಯಾರು ಕೇಳಿದ್ರೆ ಅವ್ರಿಗೆ ಹೇಳ್ತಾರೆ. ಹಾಂ
ನಿಂತು ಜನರಿಗೆ ವಿಷಯ ತಲುಪಿಸ್ತೇನೆ.
ಹೌದು.
ಪ್ರಾಮಾಣಿಕವಾಗಿ ಓಟ್ ಹಾಕ್ರಿ, ಈ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವ ಎಲ್ಲ ನಿಮ್ಮ ಕೈಯಲ್ಲೇ ಉಳಿಬೇಕು, ಅದು ನಿಮ್ಮ ಕೈಯಲ್ಲದ.
ಹಾಂ, ಉಳಿಬೇಕಂದ್ರೆ ಹಾಂ ಹಾಂ ಹಾಂ
ನೀವು ನಿಮ್ಮ ಓಟನ್ನು ಮಾರ್ಕೋಬೇಡ್ರಿ.
ಹಾಂ
ಅಂಬೇಡ್ಕರ್ ಅವರು ನಮ್ಮ ಮತದಾನ ಅಧಿಕಾರ ಕೊಟ್ಟ ನಂತರ ಒಂದು ಮಾತು ಹೇಳ್ತಾರೆ, ನಿಮ್ಮ ಓಟನ್ನು, ಮತವನ್ನು ನೀವು ಹಣ ಹೆಂಡಕ್ಕೆ ಇನ್ನಿತರ ಅಂಶ ಮಾರ್ಕೊಂಡ್ರೆ ನಿಮ್ಮ ಮನೆ ಹೆಣ್ಮಕ್ಳು ಮಾರ್ಕೊಂಡಂಗಂತ ಅವತ್ತೇ ಹೇಳಿಬಿಟ್ಟಾರೆ.
ಹಾಂ
ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಜನ ಓಟ್ ಮಾಡಿರಿ, ಭ್ರಷ್ಟರ ಕೈಗೆ ಅಧಿಕಾರ ಕೊಡಬೇಡ್ರಿ.
ಹಾಂ.
ಜಾತಿವಾದಿಗಳು, ಕ್ರಿಮಿನಲ್ಗಳು, ಈ ಕುಟುಂಬ ರಾಜಕಾರಣ ಮಾಡ್ತಕ್ಕಂಥ ಅಧಿಕಾರದಿಂದ ದೂರ ಇಟ್ಟು ಈ ಜನಪರ ಕಾಳಜಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಿ 2028ಕ್ಕೆ ವಿಧಾನಸಭೆಗೆ ಕಳಿಸಿ ಈ ರಾಜ್ಯದಲ್ಲಿ ಭ್ರಷ್ಟ ದುಷ್ಟ ವ್ಯವಸ್ಥೆ ಪರಿವರ್ತನೆಯಲ್ಲಿ ಒಂದು ಅಂತಾರೆ.
ಆ ಥರ ಸಿಗ್ಬೋದು ಅಂತ ಅನ್ಸುತ್ತೆ ರೀ ನಿಮ್ಗೆ?
ಸಿಗ್ತಾರೆ, ತುಂಬ ಜನ ಒಳ್ಳೆಯವರಿದ್ದಾರೆ.
ಹಾಂ, ಬಟ್ ಆದ್ರೆ ಒಳ್ಳೆಯವ್ರಿಗೆ ಊಟನೇ ಆಗಂಗಿಲ್ಲ ಅಲ್ಲಿ ಅವರು.
ಅದೇ ನಿಮ್ಮ ಪ್ರಾಬ್ಲಮ್ಮು, ಅದೇ ಹಾಕಿಲ್ಲ ನೀವು, ಹಾಕಿ ನೋಡ್ರಿ.
ಹಾಂ, ಅದೇ ಪ್ರಾಬ್ಲಮ್ ಆಗಿರೋದು. ಹಾಂ ಹಾಂ,
ಇದುವರೆಗೂ ಬರೀ ಅವ್ರು ಭ್ರಷ್ಟಾಚಾರ ಮಾಡಿದ್ರು, ಅಕ್ರಮ ಮಾಡಿದ್ರು, ದುಡ್ಡಿದ್ದವ ದೊಡ್ಡವ ಅಂತ ತಿಳ್ಕೊಂಡು ಬರೀ ಸಾಹುಕಾರ ಸಾಹುಕಾರ ಅಂತ ಅವರಿಂದನೇ ಬೆನ್ನತ್ತೀರಿ.
ಹೌದು
ಸ್ವಲ್ಪ ನಿಯತ್ತಾಗಿರೋರು, ಪ್ರಾಮಾಣಿಕವಾಗಿರೋರು, ಜನಪರ ಕಾಳಜಿ ಇರ್ತಕ್ಕಂಥವ್ರು ಆಯ್ಕೆ ಮಾಡಿ ಕಳಿಸಿ ನೋಡ್ರಿ, ಒಂದು ಬದಲಾವಣೆ ತಂದು ನೋಡ್ರಿ.
ಹೌದು. ಅದೇ ಬದಲಾವಣೆ ತರಬೇಕು.
ತರದೇನೆ ನೀವು ಆಗಲ್ಲ ಆಗಲ್ಲ ಅಂದ್ರೆ ಹಂಗೆ.
ಇಲ್ಲ ಅಂದ್ರೆ ಇವಾಗ ಏನು ಮಾಡಿದಾರ, ಒಳ್ಳೆ ಅಭ್ಯರ್ಥಿನ ಆಲ್ಮೋಸ್ಟ್ ಏನು ಮಾಡ್ತಾರೆ, ನಮ್ಮವರು ಹೆಂಡ ಇದು ದುಡ್ಡಿಗೆ ಮಾರ್ಕೊಂಡು ರಿಜೆಕ್ಟ್ ಮಾಡಿ ಅವ್ರು ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಹಾಕೋದು ಜಾಸ್ತಿ ಇರೋದ್ರಿಂದ ಈಗ ಬಲಿಷ್ಠವಾಗಿರೋವನ ಬಲಿಷ್ಠ ಆಗ್ತಾ ಇದ್ದಾನ.
ಈಗ ಹ್ಞೂ
ಒಂಥರ ದುರ್ಬಲದಲ್ಲಿದ್ದು ಒಳ್ಳೆ ವ್ಯಕ್ತಿತ್ವ ಇದ್ದರೂ ಕೂಡ ಅವ್ನಿಗೆ ಓಟ್ ಹಾಕಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಿದಾರೆ.
ಹಾಂ,
ಅವ್ರನ್ನ ನೀವು ಒಳ್ಳೆ ವ್ಯಕ್ತಿಗೆ ಹಾಕ್ರಿ ಅನ್ನೋದೇ ನಿಮ್ಮ ಅಭಿಯಾನದ.
ಹೌದು. ಈಗ ನೋಡಿ, ನಾ ಒಬ್ಬನೇ ಇದ್ದೀನಿ, ಏನಪ್ಪ ನೀವು ಒಬ್ಬನೇ ಇದ್ದಾನ ಅಂತೇಳಿ ನೀವು ಇದಲ್ಲ, ನಾನು ಹೇಳ್ತಾ ಇರೋದು ಒಬ್ಬನೇ ಇದ್ದೀನಿ ಅಂತಲ್ಲ.
ಹಂಗಿಲ್ಲ, ಈಗ ನೀವು ಒಬ್ಬರು ಇವತ್ತು ಒಬ್ರು ತಟ್ತಾ ಇದ್ದೀರಿ, 100 ಜನ ಆಗ್ಬೋದು.
ನಮಗೆ ಬೇಕಾದ್ರೆ ವಿಚಾರ ಆಗ್ಬೇಕಾದ್ರೆ ವಿಚಾರ ಕ್ರಾಂತಿ. ನಾಗರಾಜನ ಜೊತೆ ಎಷ್ಟು ಜನ ಅದಾರ, 10 ಜನ ಅದಾರ, 100 ಜನ, 1000 ಜನ ಅಲ್ಲ.
ಹ್ಞೂ,
ನಾನು ಇವತ್ತು 1000 ಜನ ಕರ್ಕೊಂಬರ್ತೀನಿ, ಆದ್ರೆ ನೀವು ವಿಚಾರನೇ ಬದಲಾಗಲಿಲ್ಲ ಅಂದ್ರೆ ಏನು ಮಾಡ್ತೋದು?
ಹೌದು. ತಮ್ಮ ಹೆಸರು ಸರ?
ಅದಕ್ಕೆ nagaraj kalakutagar, Bagalkote.
ಹಾಂ, MSc.
ನಂದು MSc M.Tech ಆಗಿದೆ, Professionally M.Tech ಆಗಿದೆ, ಪ್ರೊಫೆಷ್ನಲಿ ಜಿಯೋ ಸ್ಪೇಷಲ್ ಇಂಜಿನಿಯರು, ಸಾಮಾಜಿಕ ಕಾರ್ಯಕರ್ತ.
ಹಾಂ,
ನಾನು ಬಾಗಲಕೋಟೆ ವಿಧಾನಸಭೆ ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡೇನೆ, MLA MP candidate.
ಹೌದು. ಹಾಂ
ನಾನು ಚುನಾವಣೆ ತುಂಬ ಹತ್ತಿರದಿಂದ ನೋಡೇನೆ, ಚುನಾವಣಾ ಭ್ರಷ್ಟಾಚಾರನ ಕಣ್ಣಾರೆ ಕಂಡೇನೆ.
ಹಾಂ, ಓಕೆ.
ನಾವು ಗೆಲ್ಲುವುದು ಯಾವಾಗ, ಪ್ರಾಮಾಣಿಕರು ಗೆಲ್ಲುವುದು ಯಾವಾಗ?
ಹಾಂ,
ನೀವು ಬರೀ ದುಡ್ಡಿದ್ದವರು ದೊಡ್ಡವರಿಂದ ಭ್ರಷ್ಟರಿಂದ ಹೊಂಟ್ಬಿಟ್ರೆ ಅದಕ್ಕೆ ಸಮಾಜ ಚಿಂತನೆ ಮಾಡಿ, ಇಡೀ ಸಮಾಜ, ಅದು ಸಣ್ಣವ್ರಿರಲಿ ದೊಡ್ಡವ್ರಿರಲಿ ಹೆಣ್ಮಕ್ಳಿರ್ಲಿ ಗಂಡ್ಮಕ್ಳಿರ್ಲಿ, ಎಲ್ಲರೂ ಯೋಚನೆ ಮಾಡಿರಿ.
ಹ್ಞೂ,
ಇಷ್ಟು ಭ್ರಷ್ಟ ದುಷ್ಟ ಆಗಿತ್ತಂದ್ರೆ ನೀವು ಮತ್ತೋಗಿ ಅವರೇ ಓಟ್ ಹಾಕಿ ಅಂತಾರಲ್ಲ, ಹಗಲು ಕಂಡು ಬಾವಿ ಪದೇ ಪದೇ ನೀವು ಹಾಳು ಬಾವಿಗೆ ಹೋಗಿ ನೀವು ಬಿದ್ದರೆ ರಾತ್ರಿ ಯಾರು ಎತ್ತೋರು ನಿಮ್ಗೆ?
ಹಾಂ, ಹೌದೌದು. ನೀವು ಹೇಳೋ ಮಾತು ವಿಚಾರಗಳು ಸರಿ ಅದಾವೆ.
ಪ್ರಾಮಾಣಿಕರು ದಕ್ಷತೆ ಇರ್ತಕ್ಕಂಥವ್ರು ತುಂಬ ಜನ ಅದಾರ.
ಹ್ಞೂ,
ನೀವು ಓಟ್ ಹಾಕಕ್ಕೆ ಪ್ರಾರಂಭ ಮಾಡ್ರಿ ಅಂಥವ್ರಿಗೆ, ಅಂಥವ್ರು ಇವತ್ತು 10 ಅಲ್ಲ 100 ಜನ ಎದ್ದು ಹೊರಗೆ ಬರ್ತಾರೆ.
ಹಾಂ ಹಾಂ.
ನೀವು ಓಟ್ ಹಾಕೋಲ್ರಿ ಅವ್ರಿಗೆ, ಮತ ಹಾಕಿ ಗೆಲ್ಲಿಸ್ರಿ ಅಂಥವ್ರನ್ನ. ಅವಾಗ ಅಂಥವ್ರು 1000 ಸಂಖ್ಯೆಯಲ್ಲಿ ಬಂದು ಚುನಾವಣೆ ನಿಲ್ತಾರೆ.
ಈಗ ಇದು ಸುದೀರ್ಘ ಪ್ರಯಾಣ ಎಷ್ಟು ದಿನ ಅಂತ ಸ್ಟಾರ್ಟ್ ಆಗೈತೆ?
ಈಗ 5 ತಿಂಗಳಾಗಿ 13ನೇ ಜಿಲ್ಲೆ, ಇನ್ನು ಬಾಕಿ 17 ಜಿಲ್ಲೆಗೆ ಹೋಗಬೇಕು.
ಹಾಂ, ಹ್ಞೂ,
31ನೇದಾಗಿ ನಾನು ಬೆಂಗಳೂರು ಜಿಲ್ಲೆಯನ್ನು ಕೊನೆಯದಾಗಿ ಮಾಡ್ತೀನಿ. ಅದನ್ನ ಅಂದಾಜು ಒಟ್ಟು 2028 ಚುನಾವಣೆವರೆಗೂ ಈ ಅಭಿಯಾನ ನಡೀತದೆ.
ಅದು
ಮತ್ತು ಈ ಅಭಿಯಾನ ಸಂದರ್ಭ ಯಾರು ಸಜ್ಜನರು ಪ್ರಾಮಾಣಿಕರು ಸಿಗ್ತಾರೋ ಅಂಥವ್ರನ್ನ ಗುರುತಿಸಿ ಅವ್ರನ್ನ ಚುನಾವಣೆ ನಿಲ್ಲಿಸೋ ಕೆಲಸನ ನಾನು ಮಾಡ್ತೇನೆ. ನಮ್ಮ ಟೀಮ 224 ಜನರು ತಂದು ನಾನು ನಿಲ್ಲಿಸ್ತೇನೆ.
ಹ್ಞೂ, ಹೌದು
ಒಳ್ಳೆಯವ್ರಿಲ್ಲ ಅಂದ್ರಲ್ಲ ನಾನು ತಂದು ನಿಲ್ಲಿಸ್ತೇವೆ.
ಹೌದು ಹೌದು
ಓಟ್ ಹಾಕೋ ಕೆಲಸ ನಿಮ್ಮದು, ಅದು ನೀವು ಮಾಡಿರಿ. ಯಾಕಂದ್ರೆ ನಾನು ಮಾಡೋಕ್ಕಾಗಲ್ಲ. ನಾನು 2024 ಜನರು ನಿಮ್ಗೆ ಬೇಕಲ್ಲ, ಇಡೀ ರಾಜ್ಯದಂತ ಅದು ಏನಾದರೂ ಆಗಲಿ ಹುಡುಕಿ ತಂದು ನಿಲ್ಲಿಸೋ ಕೆಲಸ ನಾವು ಮಾಡ್ತೀವಿ ನಮ್ಮ ವೇದಿಕೆಯಿಂದ.
ಹೌದು.
ನೀವು ಪ್ರಾಮಾಣಿಕ ಓಟ್ ಹಾಕಿ ಒಂದು ಬದಲಾವಣೆ ತಂಬರ್ಬೇಕು.
ಆಯ್ತು.
ಇಷ್ಟೇ ನನ್ನ ಜನರಿಗೆ.
ನಿಮ್ಮ ಸಾರ್ವಜನಿಕ ಅಭಿಯಾನ ಒಳ್ಳೆಯದಾಗಲಿ. ಎಲ್ಲರಿಗೂ ನಿಮ್ಮ ಅಭಿಪ್ರಾಯಗಳ.